ಸಮಸ್ತ ನಾಗರಿಕ ಬಂಧುಗಳೇ,
ನಿಮ್ಮ ಮಗುವಿನ ಸರ್ವತೋಮುಖ ಬೆಳವಣಿಗೆ ಹಾಗೂ ಅಂತಾರಾಷ್ಟ್ರೀಯ ಶಿಕ್ಷಣಕ್ಕಾಗಿ ಶೌರ್ಯ ಅಕಾಡೆಮಿಯಲ್ಲಿ ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭವಾಗಿದೆ.
ಪ್ರಿ ಕೆಜಿಯಿಂದ ಏಳನೇ ತರಗತಿಯವರೆಗೆ ಜರ್ಮನಿಯ ಪ್ರತಿಷ್ಠಿತ ವಿಜ್ಞಾನಿಗಳಾದ ಡಾಕ್ಟರ್ ಸಿಂಡ್ರೆಲಾ ಚುಂಡೂರಿ ಹಾಗೂ ಡಾಕ್ಟರ್ ರಾಜೇಂದ್ರ ಕುಮಾರ್ ಗುರುಮೂರ್ತಿ ಅವರಿಂದ ಸ್ಥಾಪಿಸಲ್ಪಟ್ಟಿರುವ ಈ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಶಿಕ್ಷಣವನ್ನು ನೀಡಲಾಗುತ್ತಿದೆ.
ಕಾಲ್ ಸೀಮಿತ ಸೀಟುಗಳು ಮಾತ್ರ.
ಇಂದೇ ಭೇಟಿ ನೀಡಿ ಶೌರ್ಯ ಅಕಾಡೆಮಿ ಅಂತಾರಾಷ್ಟ್ರೀಯ ಶಾಲೆ, ಶಿವಕೃಷ್ಣಾವತಿ ಬಡಾವಣೆ ಪಕ್ಕ, ಉಲುವಾಡಿ ರೋಡ್, ಚಿಂತಾಮಣಿ. ಕಚೇರಿ ಸಮಯ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಐದರವರೆಗೆ.
ನಮಸ್ಕಾರ, ಸಿಟಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಹನ್ನೆರಡನೇ ಶತಮಾನದಲ್ಲಿ ಸಾಮಾಜಿಕ ಅಸಮಾನತೆಯಿಂದ ಜನರು ತುಳಿತಕ್ಕೆ ಒಳಗಾಗಿದ್ದರು. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಒದಗಿಸಲು ಸಾಮಾಜಿಕ ಪರಿವರ್ತನೆಯ ಕ್ರಾಂತಿಯನ್ನು ಉಂಟು ಮಾಡಿದವರು ಮಡಿವಾಳ ಮಾಚಿದೇವರೆಂದು ತಹಸೀಲ್ದಾರ್ ಸುದರ್ಶನ್ ಯಾದವ್ರವರು ತಿಳಿಸಿದರು.
ಹನ್ನೆರಡನೇ ಶತಮಾನದಲ್ಲಿ ದುರ್ಬಲರ ಶೋಷಣೆ, ಜಾತೀಯತೆ, ಮೇಲು ಕೀಳು ತಾರತಮ್ಯ, ಮೂಢನಂಬಿಕೆಗಳ ಸೃಷ್ಟಿ, ಶಿಕ್ಷಣಾದಿ ಅವಕಾಶಗಳ ವಂಚನೆ ಹೀಗೆ ಅನೇಕ ಸಾಮಾಜಿಕ ಅಸಮಾನತೆಯಿಂದ ಜನರು ತುಳಿತಕ್ಕೆ ಒಳಗಾಗಿದ್ದರು. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಒದಗಿಸಲು ಸಾಮಾಜಿಕ ಪರಿವರ್ತನೆಯ ಕ್ರಾಂತಿಯನ್ನು ಉಂಟು ಮಾಡಿದವರು ಮಡಿವಾಳ ಮಾಚಿದೇವರೆಂದು ತಹಸೀಲ್ದಾರ್ ಸುದರ್ಶನ್ ಯಾದವರವರು ತಿಳಿಸಿದರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮಡಿವಾಳ ಸಮುದಾಯದ ಸಹಯೋಗದೊಂದಿಗೆ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸುದರ್ಶನ್ ಯಾದವ್ ರವರು ಪಾಲ್ಗೊಂಡು ಮಡಿವಾಳ ಮಾಚಿದೇವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಹನ್ನೆರಡನೇ ಶತಮಾನದಲ್ಲಿ ದುರ್ಬಲರ ಶೋಷಣೆ, ಜಾತೀಯತೆ, ಮೇಲುಕೀಳು ತಾರತಮ್ಯ, ಮೂಢನಂಬಿಕೆಗಳ ಸೃಷ್ಟಿ, ಶಿಕ್ಷಣಾದಿ ಅವಕಾಶಗಳ ವಂಚನೆ ಹೀಗೆ ಅನೇಕ ಸಾಮಾಜಿಕ ಅಸಮಾನತೆಯಿಂದ ಜನರು ತುಳಿತಕ್ಕೆ ಒಳಗಾಗಿದ್ದರು. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಒದಗಿಸಲು ಸಾಮಾಜಿಕ ಪರಿವರ್ತನೆಯ ಕ್ರಾಂತಿಯನ್ನು ಉಂಟು ಮಾಡಿದವರು ಮಡಿವಾಳ ಮಾಚಿದೇವರೆಂದ ಅವರು, ಮಡಿವಾಳ ಸಮುದಾಯದವರು ತಮ್ಮ ಕುಲಕಸುಬು ಜೊತೆಗೆ ತಮ್ಮ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡುವುದರ ಜೊತೆಗೆ ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಮಾಡಬೇಕೆಂದರು. ಕಾರ್ಯಕ್ರಮದಲ್ಲಿ ಮಡಿವಾಳ ಸಮುದಾಯದಲ್ಲಿ ಉತ್ತಮ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳನ್ನು ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆ ಪೌರಾಯುಕ್ತ ಜಿ ಎನ್ ಚಲಪತಿ, ಬಿ ಒ ಉಮಾದೇವಿ, ನಗರಸಭೆ ಅಧ್ಯಕ್ಷ ಜಗನ್ನಾಥ್, ಕಸಾಪ ಅಧ್ಯಕ್ಷ ಶ್ರೀನಿವಾಸ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅಶೋಕ್ ಕುಮಾರ್, ಮಡಿವಾಳ ಸಂಘದ ಗಂಗಾಧರ್, ನಗರಸಭಾ ಸದಸ್ಯರಾದ ರೆಡ್ಡಪ್ಪ, ರಾಜಾಚಾರಿ ಸೇರಿದಂತೆ ಮಡಿವಾಳ ಕುಲಬಾಂಧವರು ಮತ್ತಿತರರು ಉಪಸ್ಥಿತರಿದ್ದರು.
ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಇದೇ ಮೊಟ್ಟ ಮೊದಲ ಬಾರಿಗೆ ಇಪ್ಪತ್ತಾರು ಎಕರೆ ಹತ್ತು ಗುಂಟೆ ಜಮೀನಿನಲ್ಲಿ ಮೂನ್ ಸ್ಟಾರ್ ಬಿಲ್ಡರ್ಸ್ ಅವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, panchayat ಈ ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, ಮೂವತ್ತು ನಲವತ್ತು ಅರವತ್ತು ಅಡಿ ರಸ್ತೆ ವ್ಯವಸ್ಥೆ, ಕ್ಲಬ್ ಹೌಸ್, ಒಂದು ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ ಹತ್ತು ಜನರಿಗೆ ಮೊದಲ ಆದ್ಯತೆಯಾಗಿ ನಾನ್ನೂರು ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Moon Star Land Developers and Builders, K R ಬಡಾವಣೆ, ಚಿಂತಾಮಣಿ. ಮೊಬೈಲ್ ನಂಬರ್ ಒಂಬತ್ತು ಒಂಬತ್ತು ಒಂದು ಆರು ಎಂಟು ಐದು ಎರಡು ಎರಡು ಆರು ಸೊನ್ನೆಗೆ ಸಂಪರ್ಕಿಸಬಹುದು.
ಅವರ ಸಾಧನೆ, ಹೆಚ್ಚಿನ ವಿಚಾರನ ತಮ್ಮ ಜೊತೆ ಹಂಚ್ಕೊಂಡ್ ಮಾಡ್ಕೋಬೇಕಾಗಿ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಮಡಿವಾಳ ಮಾಚಿದೇವರ ಪಾದವನ್ನು ನಮಿಸುತ್ತಾ ಮುಂಗೋಳಿ.
ಇರಿ ಸರ್, ಇರಿ ಸರ್. ನೀವು ಒಬ್ಬೊಬ್ರು ಈ ಕಡೆ ಈ ಕಡೆ ನೋಡಿದ್ರೆ ಆಗಲ್ಲ, ಈಗ ಕಾಣಿಸ್ಬೇಕು.
ಸನ್ಮಾನ ಸ್ವೀಕರಿಸ್ತಾರೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.
ಇಲ್ಲ ತಗೊಳಲ್ಲ, ಇದು ಶೂಟ್ ಆಗಲ್ಲ.
ಕಾರ್ಯಕ್ರಮನ ನಡೆಸಿಕೊಟ್ಟ ವೇದಿಕೆಯಲ್ಲಿರುವಂತಹ ಎಲ್ಲ ಹಿರಿಯರಿಗೆ ಅಭಿನಂದನೆಗಳು.
ಜಯಂತಿಯ ಮಡಿವಾಳ ಮಾಚಿದೇವರ ಸಾಧನೆ ಏನು, ಅವರು ಯಾವ ರೀತಿ ಒಂದು ಸಮಾಜದಲ್ಲಿ ಪರಿವರ್ತನೆಯನ್ನು ತಂದಿದ್ದಾರೆ, ಇದರ ಬಗ್ಗೆ ಸವಿಸ್ತಾರವಾಗಿ ಹೇಳಿರುವಂಥ ವೆಂಕಟೇಶ್ ಅವರ ಬಗ್ಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ನಾನು ಕೆಲವು ಅಂಶಗಳ ಬಗ್ಗೆ ಮಾತ್ರ ಮಾತಾಡ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ. ಮೂಲತಃ ಮಡಿವಾಳ ಮಾಚಿದೇವರು ಬಿಜಾಪುರದ ದೇವರ ಹಿಪ್ಪರಿಗೆಯಲ್ಲಿ ಜನ್ಮವನ್ನು ತಾಳ್ತಾರೆ. ಅವರ ಅಂಕಿತ ನಾಮ ಕಲಿದೇವರ ದೇವ ಅಂತ.
ನಾವು ಏನು ಎಲ್ಲರನ್ನೂ ಕರಿತೀವಿ ಶರಣರು ಅಂತ, ಮೊದಲಿಗೆ ಶರಣರು ಅನ್ನೋ ಪದಕ್ಕೆ ನಾವು ಅರ್ಥ ತಿಳ್ಕೋಬೇಕು. ಶರಣು ಅಂತ, ಶರಣು ಅಂದರೆ ನನ್ನನ್ನು ನಾನು ಸಮರ್ಪಿಸ್ಕೊತಾ ಇದ್ದೀನಿ, ನಾನು ನನ್ನ ಆತ್ಮ, ನನ್ನ ದೇಹ, ನನ್ನ ಮನಸ್ಸನ್ನು ನಿಮಗೆ ಸ್ವಾಧಿ ನಮ್ಮ ನಿಮಗೆ ತಲೆಬಾಗಿ ನಾನು ಶರಣ ಆಗ್ತಾ ಇದ್ದೀನಿ, ಶರಣಾಗತಿ ಕೋರ್ತಾ ಇದ್ದೀನಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಶರಣರು ಅನ್ನೋದು. ಅಂದರೆ ಅವರು ಯಾರಿಗೆ ಶರಣಾಗ್ತಾ ಇದ್ದಾರೆ? ಅವರು ದೇವರಿಗೆಲ್ಲ ಶರಣಾಗ್ತಾ ಇರುವಂಥದ್ದು, ಅವರು ಅವರ ಕೆಲಸಕ್ಕೆ ಶರಣಾಗ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಕಾಯಕವೇ ಕೈಲಾಸ ಅಂತ ಹೇಳಿದ್ದು. ನಾವು ಮಾಡ್ತಾ ಇರೋಂಥ ಕಾಯಕವನ್ನ ದೇವರು ಅಂತ ಒಂದು ತಿಳಿದುಕೊಂಡು ಆ ಕೆಲಸಕ್ಕೆ ಅವರು ಶರಣಾರ್ಥಿಗಳಾಗಿ ಸಮಾಜದಲ್ಲಿ ಪರಿವರ್ತನೆ ತಂದಿರುವವರೆಲ್ಲರೂ ಕೂಡ ಶರಣರು. madivala ಮಾಚಿದೇವರು ನಾವು ಅವರು ಏನಿದೆ ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿ ಸಮಾಜದ ಕಲೆ ಕಲೆಯನ್ನು ತೊಳೆದು ಶುಚಿ ಮಾಡೋದ್ರ ಜೊತೆಗೆ ಮನುಷ್ಯನ ಆತ್ಮ ದೇ ಮನುಷ್ಯನ ಆತ್ಮ ಅದೇ ರೀತಿ ಜಾತಿ ಪದ್ಧತಿಯ ಒಂದು ಕಲೆಗಳನ್ನು ತಿದ್ದಿ ನೀಡಿ ಶುಚಿ ಮಾಡಿ ಸಮಾಜವನ್ನು ಕೂಡ ಶುಚಿ ಮಾಡಿರುವಂಥ ಒಬ್ಬ ಶರಣರು. ಅವರ ಇನ್ನೊಂದು ಗುಣ ಏನಂತಂದ್ರೆ, ಬಿಜ್ಜಳನ ಒಂದು ಸೈನ್ಯವು ಈ ವಚ ಆಗಿನ ಕಾಲದಂತ ಕಾಲದಲ್ಲಿ ಏನು ಅನುಭವ ಮಂಟಪ ಅಂತ ಹೇಳಿ ಎಲ್ಲ ಶರಣರು ಸೇರಿ ವಚನ ಸಾಹಿತ್ಯವನ್ನ ಎಲ್ಲ ಸಮಾಜದ ಮೂಲೆ ಮೂಲೆಗೂ ಕೊಂಡೊಯ್ ಕೊಂಡೊಯ್ತಾ ಇರುವಂಥ ಸಂದರ್ಭದಲ್ಲಿ ಇದರ ವಿರುದ್ಧವಾಗಿ ಒಂದು ಕಲ್ಯಾಣ ಕ್ರಾಂತಿ ಅಂತ ಆಗುತ್ತೆ. ಆ ಕಲ್ಯಾಣ ಕ್ರಾಂತಿಯಲ್ಲಿ ಇರುವಂಥ ಎಲ್ಲ ವಚನ ಸಾಹಿತ್ಯವನ್ನ ನಾಶ ಮಾಡಿ ವಚನ ಸಾಹಿತ್ಯದ ಏನು ಗ್ರಂಥಗಳಿತ್ತು ಆ ಟೈಮಲ್ಲಿ ಅದನ್ನೆಲ್ಲನೂ ಕೂಡ ಸುಟ್ಟು ಭಸ್ಮ ಮಾಡಿ ವಚನದ ವಚನಗಳ ಒಂದು ಸಾಹಿತ್ಯದ ಒಂದು ಕುರುಹೇ ಇಲ್ದಂಗೆ ಮಾಡಬೇಕು ಅಂತ ಒಂದು ಯೋಚನೆ ಇಟ್ಕೊಂಡು ಬಿಜ್ಜಳನ ಸೈನ್ಯ ಮುನ್ನುಗ್ತಾ ಇದ್ದಾಗ ಆ ಬಿಜ್ಜಳನ ಸೈನ್ಯವನ್ನ ಸಮಾಜದ ಬಟ್ಟೆನ ಶುಚಿ ಮಾಡೋದೇ ಅಲ್ಲ, ಸಮಾಜದ ಅಂಕುಡೊಂಕುಗಳು ತಿದ್ದೋದೇ ಅಲ್ಲ, ನಾವು ಹೋರಾಟಕ್ಕೂ ಸಿದ್ಧ ಅಂತ ತೋರಿಸ್ಕೊಟ್ಟು ಬಿಜ್ಜಳನ ಸೈನ್ಯದ ವಿರುದ್ಧ ಒಂದು ಹೋರಾಟವನ್ನು ಕೂಡ ಮಾಡಿದಂಥ ವ್ಯಕ್ತಿ madivala ಮಾಚಿದೇವರು.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.